ಅಲ್ಲಿಂದ ನಿಮ್ಗೆ ಯಾರು ಹೆಲ್ಪ್ ಮಾಡಿದ್ದು ಮೈಸೂರಿಗೆ ಬರಕ್ಕೆ?
ನಮ್ಮವ್ವ ಅಪ್ಪಂದು ಅವಾಗ ಊರ್ ಬಿಟ್ಟಿರ್ರಿ. ಮಲ್ಗಿರೋದ್ ನಾನು ಎರಡೇ ಗಂಟೆ ಸರ್, ಮೂರ್ ತಿಂಗಳು. I A S officer ಮತ್ತೆ ರಾಜಕೀಯ ಒಳಗ್ ಹೋಗ್ಬೇಕಂತ ಆಸೆ ರೀ. ವಿರಾಟ್ ಡಿಗ್ರಜ ಅಂತ ಅವ್ರಿಗೆ ಹೆಸರು ಇಡ್ತೀನಿ ರೀ, ಯಾಕಂದ್ರೆ ವಿರಾಟ್ ಕೊಹ್ಲಿ ಸರ್ ಫ್ಯಾನ್ ರೀ. ಯಾರಪ್ಪಂದ ಏನೈತಿ, ಬೆಳಗಾವಿನೂ ನಮ್ದ, ಈ ಸಲ ಕಪ್ಪು ನಮ್ದ. ಸಿಂಗಿಂಗ್ ಆಯ್ತು ಅಂತ ಬರ್ತದ, ಬಟ್ ಆಕ್ಟಿಂಗ್ ಅಂತ ಯಾವ್ದು ಹಂಗ್ ಶೋ ಇಲ್ರಿ. ಬಂದಿದ್ದ ಮಹಾನಟಿ ರೀ.
ಬಟ್ ಆದ್ರೂ ನಿಮ್ ಬಣ್ಣದ ಮೇಲೆ ನಿಮ್ಗೆ ಬಹಳ ಬೇಜಾರಿತ್ತು.
ನಾನ್ ಬಂದ್ ನಾ ಕರ್ರಗದನ್ನ ಸೆಲೆಕ್ಟ್ ಮಾಡಿಲ್ಲ, ನಂಗೆ ಗೊತ್ತೈತಿ.
ಬೆಳಗಿನವ್ರನ್ನ ನೋಡಿದಾಗ ಹೆಂಗ ಅನಿಸ್ತಿತ್ತು ನಿಮ್ಗೆ?
ಏನೋ ನಿಮ್ಮ ಅಮ್ಮ ಬಸ್ರಿ ಬೈಕೆ ಅಂದ್ಬಿಟ್ಟು ಪೇರನಲ್ಲಿ ಟ್ಯೂಬ್ ತಿಂದವ್ರೆ, ನಮ್ಮ ಅಮ್ಮ ಅಂದ್ಬಿಟ್ಟು ಕರಿ ಮಂಗ್ ಗಬಕ್ ಗಬಕ್ ಅಂತ ತಿಂದ್ಬಿಟ್ಟವ್ರೆ. Varsha Digraje ಸೆಲೆಕ್ಟ್ ಆಗಿದ್ದಾರೆ, ಅವ್ರ ವಾಯ್ಸ್ ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ.
ಒಂದ್ ವರ್ಷದ ಹಿಂದೆ.
ಒಂದ್ ವರ್ಷದ ಹಿಂದೆ ದುನಿಯಾ ಮಾತಾಡ್ಕೋರಿ, ನಮ್ ಭಾಷಿ ಬೆಳಗಾವ್ ಕುಂದ ಇದ್ದಂಗ ಅದ್ ನಮ್ದೇ. ಮಹಾನಟಿ ವೇದಿಕೆ ಅನ್ನೋದು ನನಗೆ ಕಾಂಪಿಟೇಷನ್ ಶೋ ಅಲ್ರಿ, ನನ್ನ ಬದುಕ ಕಟ್ಸಿಕೊಟ್ಟಂತ ಶೋ ಐತ್ರಿ.
ಈ ಸೋಲು ಗೆಲುವಿನ ನಡುವೆ ಇರುವ ಬದುಕು.
ಗೆದ್ದಿನಿ ಅಂತ ಇನ್ನ ಏನೂ ಅನ್ಸಿಲ್ಲ ಸರ್.
ನಿಮ್ಗೆ ಯಾರ ಮೇಲೂ ಲವ್ ಆಗಿಲ್ವಾ?
ಪ್ರಪೋಸಲ್ ಹುಬ್ಬಳ್ಳಿ ಹೈದಾ ಬೇಕ್ರಿ.
ಯಾಕ?
ಅವ್ರದ್ದು ಮನಿ ಅಡ ಇಟ್ಟು ನನಗೆ ಎಜುಕೇಶನ್ ಲೋನ್ ಮಾಡ್ಕೊಟ್ರು.
ಸೊ ನಿಮ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳಲ್ಲ, ನಿಮ್ ಜೊತೆ ಬೆರೆಯಲ್ಲ,
ಮಾಡ್ಲಿ ತುಂಬಾ ನೋವಾಗಿತ್ತಂದ್ರೆ ರೀ, ನಂಗೆ ಇಲ್ಲಿ ತನ ಅಲ್ಲಿ ಹಾಸ್ಟೆಲ್ ಅಲ್ಲಿ ನಂಗೆ ಯಾರು ರೂಮ್ಮೇಟ್ಸ್ ಆಗ್ಲಿಲ್ರಿ. ಒಂದ್ ಕ್ಷಣಕ್ಕೆ ಅನ್ಸ್ಬಿಡ್ತು, ಇಷ್ಟು ಬಡತನದಾಗದಿ ನನ್ನ, ಇಷ್ಟು ಗತಿ ಇಲ್ಲ ನನಗ.
ಹೆಂಗ್ ಸಪ್ರೆಸ್ ಮಾಡ್ಕೊಳ್ಳೋದು?
ಬಾತ್ರೂಮ್ಗೆ ಹೋಗುದ್ರಿ, ಅಳುದ್ರಿ. ಏನ್ ಶ್ರೀಮಂತರ ಕಾಲೇಜಿಗೆ ಬಂದ್ ನಾನ ತೀರಾ ಬಡವ್ರ ಅನ್ನೋಂಗ್ ಅನ್ಸಾಗತ್ತದಲ್ಲ ನನಗೆ. Like you are wearing a same dress, you wore this yesterday also right, ಹಂಗೆಲ್ಲ ಮಾತಾಡ. ಅವಾಗ್ಲೂ ಒಂದ್ಸತಿ ಅಟೆಂಪ್ಟ್ ಮತ್ತೆ ಮ್ಯಾಮ್ ವಾಸ್ ಲಿಟ್ರಲಿ ಕ್ರೈಡ್. ಅವತ್ ಹತ್ತಿರ್ರಿ ಮೇಡಮ್, ಮೆನ್ಸ್ಟ್ರಲ್ ಸೈಕಲ್ ಬಂದಾಗ ಏನ್ ಮಾಡ್ತೀಯಮ್ಮ, ಡಸ್ಕಿ ಗರ್ಲ್ಸ್ ಇದ್ದೀರಾ, will let's do it, ನಿಮ್ ಕಡೆ ಟ್ಯಾಲೆಂಟ್ ಐತಿ, ಮಾಡೋದೈತಿ ಅಂತಂದ್ರೆ ದುನಿಯಾ ಆಳಣ.
ನಂತರ ಇದೀರಿ
ಕಪ್ಪ ಬೇಕಾ ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ?
ಒನಕೆ ಓಬವ್ವ.
ಕೆಂಚವ್ವ ಕೆಂಚವ್ವ ನಂಗೆ ಪೆಟ್ ನೇಮ್ ರೀ ಕಾಲೇಜ್ ಒಳಗೆ.
ಓಕೆ, ಕೆಂಚವ್ವ.
ಅಯ್ಯ ನಿನ್ನ ಮಾರಿ ಮನ್ನಾಗಡಗಲಿ ಮಾರಿ ಮ್ಯಾಗನ ಮೀಸಿ ಬೋಳ್ಸ್ಕೊಂಡ ಸೀರಿ ಉಟ್ಕೊಂಡವ್ರಾಡೋ ಮಾತ್ದೆ ನಿನ್ನಿ ಬೆದರ್ಕಿ ಮಾತಿಗೆ ನಾ ಹೆದರ್ಕೊಂಡ ನನ್ನ ಮಗ ರಾಯನನ ಸಂಗನಂಗ ಮಾಡಿ ಮೂಲ ಕುಂದ್ರಸಾಕ ನಾನು ನಿನ್ ಹಂಗ ಅಂಜು ಬುರ್ಕಿ ಅಲ್ಲಲೇ. ಆ, ಥು.